Yogeshwar ಬೆಂಬಲಿಗರು ಮೈತ್ರಿ ಖತಮ್ ಆಗ್ತದೆ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಟಿಕೆಟ್ ಸಿಗದೆ ಹೋದ್ರೆ ಯೋಗೇಶ್ವರ್ ಅವ್ರಿಗೆ ಮೈತ್ರಿ ಇರಲ್ಲ, ಸ್ವತಂತ್ರ ಸ್ಪರ್ಧೆ ಮಾಡ್ತೀವಿ ಅಂತ.
ನೋಡಪ್ಪ, ನಾನು ಅವ್ರ ಪಾರ್ಟಿ ವಿಚಾರಕ್ಕೆ ನಾನು ಇಂಟರ್ಫಿಯರ್ ಆಗಿ ನಾನು ತಯಾರಿಲ್ಲ. ಅವರು ಏನ್ ಬೇಕಾದ್ರೂ ಅವರು ಮಾಡ್ಕೊಳ್ಳಿ, ನನಗದೆಲ್ಲ ಆಯ್ತು. ಯಾವತ್ತಾರು ಒಂದಿನ ಏನಾದ್ರು ಅವ್ರವ್ರಲ್ಲೇ ಸೆಟ್ಲ್ ಆಗ್ಬೇಕು, ಏನ್ ಬೇಕಾದ್ರೂ ಹಾಕೊಳ್ಳಿ, ನಾನು ಅದಕ್ಕೆ ಇಂಟರ್ಫಿಯರ್ ಆಗಿ ಹೋಗಲ್ಲ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನನಗೆ ಈ ಜನಕ್ಕೆ ಏನಾದ್ರು ಮಾಡಿ ಸಹಾಯ ಮಾಡ್ಬೇಕು, ಅವ್ರ ಬದುಕಿನಲ್ಲಿ ನಾವೇನಾದ್ರು ಒಂದು ಬದಲಾವಣೆ ಮಾಡ್ಬೇಕು, ನಮ್ಮನ್ನ ನೆನೆಸ್ಕೋಬೇಕು. ನನ್ನ ಡ್ಯೂಟಿ ಅಧಿಕಾರ ಇದೆ. ಏನೋ ಈಗ ನೋಡಿ, ಅಧಿಕಾರ ಇದ್ದದಕ್ಕೆ ಸೆವೆಂತ್ ಪೇ ಕಮಿಷನ್ ಮಾಡಿದ್ವಿ. ಈಗ ಎಲ್ಲರಿಗೂ ಬಡವರಿಗೆ ಸೈಟ್ ಹಂಚ್ಬೇಕು ಅಂತ ಈಗ ಆಲೆ ಜಮೀನೆಲ್ಲ ಐಡೆಂಟಿಫೈ ಮಾಡಿದ್ವಿ. ಆಲೆ ಎಪ್ಪತ್ತು ಎಕರೆ ಗೌರ್ಮೆಂಟ್ ಲ್ಯಾಂಡ್ ಐಡೆಂಟಿಫೈ ಮಾಡಿದ್ವಿ. ಇನ್ನು ಎಷ್ಟೆಷ್ಟಿದೆ ಎಲ್ಲ ಪರ್ಚೇಸ್ ಮಾಡಿ ಅಂತಾನು ಕೂಡ ಹೇಳಿದೀನಿ. ಎಲ್ಲ ಬಡವ್ರಿಗೆ ಯಾರು ಸೈಟ್ ಇಲ್ಲ, ಯಾರು ಮನೆ ಇಲ್ಲ, ಯಾರು ಸಾಲ ಬೇಕು, ಯಾವ ಊರು ಬೇಕು, ಅಷ್ಟು ಕೆಲಸ ನಾವು ಮಾಡ್ಕೊಟ್ಟು ಹೋಗೋಣ.
ಸರ್, ಈಗ ಅವರಿಬ್ರು ಕಿತ್ತಾಟ ನಿಮಗೆ ಲಾಭ ಆಗುತ್ತೆ ಸರ್ ಅಂತ ಹೇಳಿ ಸರ್.
ಸರ್, ಅವರಿಬ್ಬರ ಅವರಿಬ್ಬರ ಮೈತ್ರಿ ಅವರಿಬ್ಬರ ಮೈತ್ರಿ ಮುರಿದು ಸರ್, ಅವರಿಬ್ಬರ ಮೈತ್ರಿ.
ಅಲ್ಲ, ಕಾಂಗ್ರೆಸ್ ಕಾದ್ ನೋಡೋ ತಂತ್ರ
ಅಂದ್ರೆ ಕಾಂಗ್ರೆಸ್ ಮೌನ
ನೋಡು
ಮಾಡ್ತಿದ್ಯಾ ಅಂತ ಹೇಳಿ ಸರ್.
ಆಗಿದೆಯಾ ಸರ್ ಇಲ್ಲಿ?
ನೋಡಪ್ಪ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಹಿಂದೆ ಕಿತ್ತಾಡಿರ್ಲಿಲ್ವಾ? ಹಿಂದೆನೂ ಕಿತ್ತಾಡಿದ್ರು, ಒಂದಾಗಾರೆ ನಾಳೆ ತಿರ್ಗಾ ಒಂದಾಗಲ್ಲ ಅನ್ನೋದು ಯಾವ ಗ್ಯಾರಂಟಿ? ಅದಕ್ಕೆ ನಾವ್ ಯಾವ್ದು ಇಂಟರ್ಫಿಯರ್ ಆಗಿ ಹೋಗಲ್ಲ.